ಗುಂಡ್ಯಾ, ಏ ಗುಂಡ್ಯಾ,
ಏನಾತು? ಎದಕ್ ಹೋದ್ರತ್ತಿದ್ಯಾ?
ಕುಡ್ಯಾಕ ಸ್ವಲ್ಪ ನೀರ್ ತೊಂಬರ್ಪ, ಬಿಸಿಲು ಬಳೈತಿ, ಗಂಡ್ಲ ರೀತಿ. ಎಡೋತ್ ಮಾಡತಿ ತೊಂಬಾರ ಏನ?
ಹಾ ಹಾ ಬಾನಿ ಬಾನಿ.
ಏ ಎಲ್ಲಿ ಹಂಗ ನಿಂದ್ರಲಿ ಗುಂಡ್ಯಾ? ಏ ಎಲ್ಲಿ ಹೋಗಪ್ಪ, ಹೇಳ್ದಾರ ಮಾತಾಡ ಕೇಳಲ್ಲ.
ಗೂಟ ಐತಿ ಒಂದು ಗೂಟ, ಈ ಗೂಟ ಇದು ಮಾವಿಂದ ಐತಿ ಗೂಟ, ಈ ಗೂಟ ಈ ಗೂಟ ತಿರಿ ಜಾಲಿದೈತಿ.
ಎಲ್ಲಿ ನೋಡಿ ಅಲ್ಲಿ ಗುಂಡ ಹೊಂಟ ನೋಡಿ ಅಲ್ಲಿ ಅವ.
ಕಾಡುಂದಪ್ಪ ಅವನ ಹೆಂಗಾರ ಮಾಡಿ.
ಏ ಗುಂಡ್ಯಾ
ಬಾಯ್ಲೆ
ಏನ
ಬಾಯ್ಲೆ, ಕೆಲಸ ಐತಿ ಬಾಯ್ಲೆ.
ಕೆಲ್ಸ ಐತಿ ಬಾ ಇಲ್ಲಿ.
ಏನಾತು?
ಏನಂಟಿ ಏನಂಟಿ?
ಏನಾತು? ಗೋಟೆದಾಗ ಗುಂಡಾಡಕ್ ಹೊಂಟೇನಿ.
ಹೋಟೆಲ್ದಾಗ ಗುಂಡಾಡಕ?
ಹ್ಮ್
ಹಾ,
ಇದೆಂತದು?
ಏನಾತು? ಎದಕ್ ಕರದಿ?
ಸ್ವಲ್ಪ ಕೆಲಸ ಇತ್ತಲ್ಲ,
ಏನ್ ಕೆಲಸ ಐತೆ?
ಸ್ವಲ್ಪ ಇಲ್ಲೇ ಹೋಗಿ ಬರೋಣ.
ಏ ಇಲ್ಲ, ನಾ ಗುಂಡೆ ಆಡಕ್ ಹೊಂಟೇನಿ, ಒಂದ್ ಸ್ವಲ್ಪ ಗಾಡಿ ಕೊಡ್ಲ, ಹೋಗಿ ಬರ್ತೀನಿ.
ಏನ ಗಾಡಿ?
ಗಾಡಿ ಗಾಡಿ
ಹ್ಮ್, ನಮ್ಮ ಅಪ್ಪ ಕೊಡ್ಸನ್ ಹೋಗ್ ನಡಿ. ಹ್ಮ್, ಹೋಗ್ಲಪ್ಪ.
ಒಂದ್ ಸ್ವಲ್ಪ ಕೊಡ್ಲ, ಅದಕ್ಕೇನಾಕತಿ?
ಹ್ಮ್, ಪಾಡ್ದೆ. ಹ್ಞೂ ಹ್ಞೂ, ಕರೆದ್ರ ಗಾಡಿ ಕೊಡತ್ತ.
ಹೋಗಾಕು
ಹ್ಮ್, ಪಾಡದಿ. ನಡಿ ನಡಿ ನಡಿ.
ಇಲ್ಲಿ ಹೋಗಿ ಬರ್ತೀನಿ, ಕೊಡ್ಲ ಒಂದ್ ಸ್ವಲ್ಪ ಗಾಡಿ.
ಏ ಚಾವಿ ಮುಚ್ಚಿಟ್ಕೋ, ಅದನ್ನ ಮುಚ್ಚಿಟ್ಕೋ. ಪಾಡದಿಯಪ್ಪ.
ಯಾಕೋ ಇಂಥ ಗಾಡಿ ನಮ್ಮ ಮುತ್ಯಾನ ಕೇಳಿ ಅಂದ್ರೆ ಐವತ್ತು ಗಾಡಿ ಕೊಡಿಸ್ತಾನ.
ಹಿಂಗ ಕೊಡಿಸ್ಕೊಂಬ್ರ ಹೋಗ. ನಮ್ಮ ಮುತ್ತೆ ಕೇಳ್ರ ನೂರು ಗಾಡಿ ಕೊಡಿಸ್ಕೊಡ್ತಾನ.
ಆ ಮುತ್ಯ ಐವತ್ತು ಗಾಡಿ ಕೊಡಿಸ್ತಾನ, ನೋಡತ್ತೆ ಇರ್ಲ ಹಂಗ.
ತೊಂಬ ತೊಂಬ ನಡಿ. ನೋಡು ಕೇ ಕರೆದ್ರ ಗಾಡಿ ಕೇಳಕ್ ಬಂದಾನ. ಬಾ ಬಾ.
ನನಗ ಗಾಡಿ ಕೊಡ್ಲಿಲ್ಲ ಇವ್ರ. ನಮ್ಮ ಮುತ್ಯ ಹೇಳ್ತಾನ, ಮುತ್ಯ ಹೇಳಿ ಗಾಡಿ ಕೊಂಡಸ್ಕೊಂಡೇ ಬಿಡ್ತಾನ. ನಮ್ಮ ಮುತ್ಯ ಏನು ಮಾಡಾಕ್ತಾನ ನೋಡ್ತಾನ, ನೋಡತ್ತೆ. ಮುತ್ಯ ಮುತ್ಯ
ಬಂದಿಪ್ಪ. ಏನಪ್ಪ, ಏನ್ ಕಿತ್ಬಿ ಮಾಡ್ಕೊಂಡ್ ಬಂದಿ?
ಕಿತ್ತಿಬಿ ಅಲ್ಲ, ದೊಡ್ಡ ಹವಾನ ಮಾಡ್ಕೊಂಬಂದನ್ನಿ.
ಏನು ಹಾ ಮಾಡ್ಕೊಂಡ್ ಬಂದಿಪ್ಪ ನನ್ನ ಬಗ್ಗೆ?
ನಮ್ಮ ದೋಸ್ತನ ಗಾಡಿ ಕೇಳೀನಿ, ಅವ ಗಾಡಿ ಕೊಡ್ದಿಲ್ಲ ಅಂದ್ರೆ ನನಗ ನೀ ಕೊಡ್ಲಿಕ್ಕೆ ಹೋಗುವ, ನಾ ಮುತ್ತೆ ಐವತ್ತು ಗಾಡಿ ಕೊಡಿಸ್ತಾನತ್ತ ಅಂದ್ ಬಂದ ನೋಡ ಅವ್ರಿಗಿನ. ನನ್ನ ಗಾಡಿ ಬೇಕೀಗ.
ಐವತ್ತು ಗಾಡಿ?
ಅಜ್ಜ, ಏ ಅಜ್ಜ,
ಐವತ್ತು ಗಾಡಿ ಕೊಡ್ಸ್ನೋಳ ಜಾತ್ರೆಗ.
ನಾ ಜಾತ್ರೆನ ಹೇಳಿಲ್ಲ ಮುತ್ಯ, ಹಿಂಗ್ ನೆಲದ ಮೇಲೆ ಅಡ್ಡಾಡ್ತಾವಲ್ಲ ಆ ಗಾಡಿ ಬೇಕಾಗ್ಯಾವ ನನಗ.
ಅವು ನೆಲದ ಮೇಲೆ ಅಡ್ಡಾಡ್ತಾವ.
ಅವು ನೆಲದ ಮೇಲೆ ಅಡ್ಡಾಡ್ತಾವ ಕರೆ, ಹಿಂಗ ಕೂತ್ ಹಿಂಗ ಒದಿತಾರಲ್ಲ ಹಿಂಗ ಅಲ್ಲ, ಆ ಗಾಡಿ ಬೇಕು ನನಗ.
ಆ ಗಾಡಿ ತರೋದಾಗಿದ್ರ ನಿಮ್ಮ ಮಾಯಿ ಊರ್ ಹಾಕ್ಬಿಟ್ಟ ಕೇಳು.
ಮತ್ತೆ ಆ ಗಾಡಿ ತರೋದಕ್ಕ ಆಯಿ ಊರ್ ಬಿಟ್ಟು ಹೋಗೋದಕ್ಕ ಏನ್ ಸಂಬಂಧ ಐತಿ?
ಸಂಬಂಧ ದೊಡ್ಡ ಸಂಬಂಧ ಐತಿ.
ದೊಡ್ಡ ಸಂಬಂಧ ಅಂತದ ಏನ್ ದೊಡ್ಡ ಸಂಬಂಧ ಐತಿ ಮತ್ತೆ?
ಸಂಗಿನ ಕಂತ ತುಂಬಲಾಕ ಆಗ್ಲಾರ್ದ ನಿಮ್ಮ ಮಾಯಿ ಬೇರೆ ಊರಾಗ ಹೋಗಿ ಕೂತಾಳ. ನಿನ್ ಎರಡ್ ಲಕ್ಷ ರೂಪಾಯಿ ಗಾಡಿ ಬೇಕ ನಿನಗನ?
ಹ್ಮ್ ನನಗ್ ಗಾಡಿ ಬೇಕು ನೋಡಜ್ಜ, ನನಗೇನು ಗೊತ್ತಿಲ್ಲ, ಏನ್ ಮಾಡ್ತಿ ಮಾಡಿ.
ಹ್ಮ್ ಗಾಡಿ ಬೇಕೇನ ನಿನಗ? ಗಾಡಿ ಬೇಕಾದ್ರ ಅಳ್ಕೊತ ಕುಂದ್ರ ಅಲ್ಲಿ.
ಗಾಡಿ ಬೇಕು ನನಗ್, ಒಟ್ಟು ಗಾಡಿ ಬೇಕಾ ನೋಡ್.